ಮಾವ ಕನಸೊಳಾದರೂ ಸತ್ಯ ನಾನೊಲ್ಲೆ ನಿನ್ನನು ಇನಿಯನೆಂದೆನು ನಾನೊಲ್ಲೆ ನಿನ್ನನು ಇನಿಯನೆಂದೆನು ತಾಯನ್ನಿನಿಯನೆಂದೆನು ತಾಯ.
ಅಯ್ಯೋ ದೇವ್ರೆ.
ನೀನೆನ್ನ ಸೋದರ ಎನ್ನುತ್ತ ಭಾವಿಪೆ ಕೇಳು, ನೀನೆನ್ನ ಸೋದರ ಎನ್ನುತ್ತ ಭಾವಿಪೆ ಕೇಳು, ಈ ನುಡಿ ಬರಿದೇಕೆ ತೆರಳು ಆ ಕಡೆಗೆ. ನೀನೆನ್ನ ಸೋದರ ಎನ್ನುತ್ತ ಭಾವಿಪೆ ಕೇಳು, ನೀನೆನ್ನ ಸೋದರ ಎನ್ನುತ್ತ ಭಾವಿಪೆ ಕೇಳು, ಈ ನುಡಿ ಬರಿದೇಕೆ ತೆರಳು ಆ ಕಡೆಗೆ, ಭಾವ ಏನ ಬೇಳುವೆ.
ಗೊತ್ತುಂಟು, ನೀ ಹೂವಾಗ್ತಿ ಅಂತ ಗೊತ್ತುಂಟು.
ಅಯ್ಯೋ ದೇವ್ರೆ.
ಆದ್ರೂ ನಿನ್ನತ್ರ ಕೇಳದೆ ನಾನು ಹಾಗಲ್ಲ ಮಾವನ್ ಕೈಲಿ ಹೇಳುದು ಸರಿಯಲ್ಲಲ್ಲ.
ಗಂಟು ಎಲ್ಲಿ ಬೀಳ್ತದೆ ಅಂತ ನಾನು ಯೋಚಿಸ್ತಾ ಇದ್ದದ್ದು.
ಹ,
ಸುತ್ತಿ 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 ಇಲ್ಲಿ ಗಂಟು ಹಾಕಿದೆ ನೀನು.
ಗಂಟು ಮೊದ್ಲೇ ಬಿದ್ದಿತ್ತು, ಮುಂದುವರ್ಸುವುದು ಹೇಗೆ ಎನ್ನುವುದೇ ಸಮಸ್ಯೆ ಆಗಿತ್ತು.
ನಿನಗೆ ಬಿಡಿಸ್ಕೊಳ್ಳೋದು ಕಷ್ಟ ಆಯ್ತು.
ನನಗೆ ಬಿಡಿಸ್ಕೊಳ್ಳಿಕ್ ಮನ್ಸಿಲ್ಲ.
ಈಗ ಏನಾಯ್ತು ಗೊತ್ತುಂಟ?
ಹ, ಅಯ್ಯಯ್ಯೋ,
ಜನಿವಾರ ಗಂಟೆ ಅದಾಗಿತ್ತು, ಬಿಡಿಸ್ಲಿಕ್ಕೆ ಆಗುದಿಲ್ಲ ಅದು.
ಸಂತೋಷ ಪಡ್ಬೇಕಲ್ಲ.
ಅಲ್ಲಿ ಯಾಕೆ
ಜನವಾರ ಗಂಟೆ ಹಾಕುದ್ರ ಅರ್ಥ ಏನು? ಒಂದಾಗಿರ್ಬೇಕು ಅಂತಲ್ವಾ?
ಹಾಗಲ್ಲ,
ಅದಾದ್ಮೇಲೆ ಕತ್ತರಿಸಿದ ಮೇಲೆ ಬೇರೆ ಆಗಬೇಕು ಬಿಟ್ಟು ಅದನ್ನ ಬೇರೆ ಮಾಡ್ಲಿಕ್ಕೆ ಆಗುದಿಲ್ಲ. ನಾನು ನೀನು ಹಾಗೆ ಇರುವ ಜನವಾರದ ಗಂಟಾಗೆ.
ಹಾಗಲ್ಲ. ಶನಿವಾರ ಹಾಕಿಕೊಂಡಾಗ ಗಂಟು ಬಿತ್ತು, ಅದು ತೆಗೆದು ಬಿಸಾಡುವುದೇ
ಹ, ಓ, ನೀ ಜನವಾರ ಹಾಕೊಂಡ ಮೇಲೆ ಕತೆ ಅಂದ್ಯಾ?
ಹಾಗಲ್ಲ.
ನಾ ಜನವಾರ ಮಾಡುವಾಗ ಕತೆ ಹೇಳದ್ದು.
ಅಂದ್ರೆ ಅಷ್ಟು ಸಿಕ್ಕಾಗಿದೆ ಅಂತ.
ಸರಿ, ಯಾಕೆ?
ಯಾಕೆ ಹೇಳಿದ್ದು ಗೊತ್ತಾ? ಅದಲ್ಲದೆ ಹೋದ್ರೆ ನೀನು ಇದೊಂದು ವಿಷಯವನ್ನು ಸ್ಪಷ್ಟಪಡಿಸಬೇಕು ಅಂತ ಎಷ್ಟೆಲ್ಲ ಅವಸ್ಥೆ ಪಟ್ಟೆ ನೋಡು.
ಕೆಲವೊಮ್ಮೆ ಗೊತ್ತಿರ್ತದೆ, ಎದುರಿದ್ದವ್ರು ಹೀಗೆ ತಿಳ್ಕೊಳ್ತಾರೆ, ಆಮೇಲೆ ಹೂ ಆಗ್ತದೆ, ಇದೆಲ್ಲ ಆಗ್ತದೆ ಅಂತ ಗೊತ್ತಿರ್ತದೆ.
ಹ ಹ
ಆದ್ರೂ ಹೇಳುವಾಗ ಮಾತ್ರ ಸಮಸ್ಯೆ ಆಗುವುದು ಮಾತ್ರ.
ನೀ ಭವಿಷ್ಯ ಹೇಳಲಿಕ್ಕೆ ಯಾವಾಗ ಕಲ್ತೆ?
ಯಾಕೆ ಭವಿಷ್ಯ ಇಲ್ಲ?
ಅದಲ್ಲ ಏ ಪುಣ್ಯಾತ್ಮ, ನನಗೆ ನೀನು ಈ ವಿಚಾರವನ್ನು ಹೇಳಿದವಾಗ ನೀನು ಹೇಳಿದ ಹಾಗೆ ಕನಸು ನೆನಪಾಗುವುದು. ಈಗ ಕನಸು ಮನಸ್ಸಿನಲ್ಲಿ ಕೆಲವೊಮ್ಮೆ ನಮ್ಮ ಮನಸ್ಸಿನಲ್ಲಿ ಸುಳಿದು ಹೋದ ವಿಷಯಗಳು ಕನಸಿನಲ್ಲಿ ಬರ್ತದೆ ಅಂತ ಅಲ್ವಾ?
ಹೌದಾ? ಹೌದು ಹೌದು ಹೌದು.
ಕೆಲವೊಮ್ಮೆ ನಾವು ಎಣಿಸದೇ ಇರುವ ವಿಷಯಗಳು ಕನಸಾಗಿ ಕಾಣಿಸಿಕೊಳ್ಳುವುದುಂಟು.
ಭವಿಷ್ಯ ಎಲ್ಲ ಒಬ್ರಿಗೆ ಕನ್ಸಲ್ಲಿ ಕಾಣ್ತದಂತೆ. ನಾ ಇಲ್ಲೆಲ್ಲ ಹೋಗ್ಲೇ ಇಲ್ಲ, ಇದು ಕನ್ಸಲ್ಲೇ ಆಗುವಂತ ಅಂತ ಅನ್ಸುದು. ಆಮೇಲೆ ಆ ಪ್ರದೇಶಕ್ಕೆ ಹೋದಾಗ ಇದು ಎಲ್ಲೋ ನೋಡಿದ್ನಲ್ಲ, ನನಗೊಂದು 2-3 ಬಾರಿ ಹಾಗಾಗಿತ್ತು ಅದು.
ಅದು ಕನಸು, ಅದು ಕನಸಲ್ಲಿ.
ಹಾ,
ಆದ್ರೆ ಇತ್ತೀಚಿನಾಗ ಬೇರೆ ಉಂಟು. ನಾವೆಲ್ಲೋ ನಾವು ದಿವಸ ನೋಡಿರ್ತೇವೆ ಅವರನ್ನ ಗೋಡೆ ಮೇಲೆ, ಮತ್ತವರು ನೋಡಿದ ಕೂಡ ಎಲ್ಲೋ ನೋಡಿದ್ದೇನೆ ಅಂತ ಅನ್ನಿಸ್ತದೆ
ಹ್ಮ್, ಹಾ ಹಾ ಹಾ, ಅದೇ ಯಾವತ್ತೂ ತಿರುಗಾಟದಲ್ಲಿ ಇದ್ದವ್ರು ಅಪರೂಪಕ್ಕೆ ಯಾವ್ದಾದ್ರು ಮನೆಗೆ ಹೋಗಿ ಬಂದ್ರು ಹಾಗೆ ಆಗ್ತದೆ. ಹೋಯ್, ನಮ್ ಪರಿಚಯ ಆಯ್ತಾ ಅಂತ ಕೇಳುದು.
ಇತ್ತೀಚಲಾಗಿ. ಅದೇನೇ ಇರ್ಲಿ, ನಾನು ಮಾತ್ರ ಕನಸು ಮನಸ್ಸಿನಲ್ಲಿ ನಿನ್ನ ಕುರಿತಾಗಿ ಆ ಒಂದು ಯೋಚನೆಯನ್ನೇ ಮಾಡಲಿಲ್ಲ.
ಹಾ, ಹ್ಮ್ ಹ್ಮ್, ಹಾ,
ನಾವು ಒಟ್ಟಾಗಿ ಬೆಳೆದವರಲ್ವಾ? ಸತ್ಯ ಹೇಳ, ನಾವು ಒಂದೇ ಅಂಗಳದಲ್ಲಿ ಆಡಿ ಬೆಳೆದಿದ್ದೇವೆ, ಒಂದೇ ಬಟ್ಟಲಲ್ಲಿ ಊಟ ಮಾಡಿದ್ದೇವೆ, ಅಣ್ಣ ತಂಗಿಯರ ಹಾಗೆ. ಇದೆಂತ ಆಯ್ತಾ?
ನೀ ಹೇಳು, ನೀ ಹೇಳು,
ಅವಸರದಲ್ಲಿ ಅವಸರದಲ್ಲಿ ಏನಾದ್ರೂ ಕರಿಬೇಕಾ ಈಗ ವಾಹನ,
ನೀ ಹೇಳು, ನೀ ಹೇಳು, ನೀ ಹೇಳು, ನೀ ಹೇಳು.
ಅಪಘಾತದ ವಾಹನ. ನಾ ಹೇಳುದು ನೀ ಕೇಳ್ಬೇಕಲ್ಲ ಅದು.
ನಾ ಕೇಳ್ತಿದ್ದೆ, ಕಿವಿ ಕಿವಿ ನೋಡು ತೆಕ್ಕೊಂಡೆ ಉಂಟು.
ಓಹೋ, ಏ ಪುಣ್ಯಾತ್ಮ, ನಾ ಹೇಳುದನ್ನು
ಅದು ಅಣ್ಣ ತಂಗಿ ಅಂತಲ್ಲ, ಅದೊಂದು ಶಬ್ದ ಗೊತ್ತಾಗ್ಬೇಡ, ಬೇರೆ ಹೇಳು.
ನಾನಿನ್ನ ಅಣ್ಣನಂತೆ ಭಾವಿಸಿದ್ದು.
ಹಾಗಾಗಿ ಯೋಚನೆ ಮಾಡುದು ಬೇಡ.
ಆಯ್ತು.
ನೋಡು, ಅಧಿಕಾರ ಉಳಿದದ್ದೆಲ್ಲ ಆಮೇಲೆ, ಮೊದಲು ಭಾವನೆಗಳಿಗೆ ಬೆಲೆ ಕೊಡಬೇಕಲ್ವ. ಹಾಗಾಗಿ ಅಷ್ಟನ್ನೇ ಹೇಳುವುದಕ್ಕೆ ಬಂದದ್ದು ಅಂತಾದ್ರೆ ಪಾಪ ನನ್ನ ಗೆಳತಿಯರೆಲ್ಲ ಇಲ್ಲಿ ಬಂದು ನಾವು ಮಾತಾಡ್ತಾ ಇದ್ದೇವೆ, ಅಲ್ಲಲ್ಲೇ ಅಲ್ಲಲ್ಲೇ ನಿಂತ್ಕೊಂಡಿದ್ದಾರೆ ಏನೋ ಅವರು ಇಲ್ಲಿ ಬರ್ತಿದ್ದು ಇಷ್ಟೊತ್ತಿಗೆ.
ಸಾಯಿಲ್ಲ ಯಾಕಾದ್ರೂ ಮನ್ಸು ಹತ್ರ
ಹಾಗಾಗಿ ಅಷ್ಟೇ ಅಂತಾದ್ರೆ ಉಳಿದ ವಿಷಯ ಮತ್ತೆ ಮನೆಗೆ ಹೋದ್ಮೇಲೆ ಮಾತಾಡುವ. ಈಗ ಹೋಗ್
ತಡಿಯ ತಡಿಯ ಎಲ್ಲ ನೀ ಹೇಳೋದಕ್ಕೂ ಹೂ ಹಾಕುದವೇ
ಅಲ್ಲ, ಇಲ್ಲಿವರೆಗೆ ನೀವು ಹೇಳೋದಕ್ಕೂ ಹೂ ಆಗ್ಲಿಲ್ವ? ನಾನು ಒಂದಕ್ಕೆ ಮಾತ್ರ ಅಲ್ಲ ಅಂತ ಅದಷ್ಟೇ.
ಇಲ್ಲ. ಅದು ಎಂತ ಹೇಳುದೆ, ಒಂದು ಅರ್ಥ ಅರ್ಥ ಇರ್ತಂತ ಇಲ್ವ ಅದಕ್ಕೆ?
ಎಂತದ್ದು ಇಷ್ಟೊತ್ತರೆಗೆ ಅರ್ಥ ಹೇಳೋದಕ್ಕೆ ಮಾಡಿದ್ನಪ್ಪ ನಾನು.
ಇದೀಗ ಇರ್ತಾಗೋಯ್ತು ಅದು.
ಇರ್ತದೆ ಅಂತ ಅದು.
ಅದು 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 ಒಂದಕ್ಕೊಂದು ಹೊಂದಿಕೆ ಆಗುವ ಶಬ್ದ ಹಾಕಿ ಹೇಳುದು.
ಹ್ಮ್ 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 ತಲೆ ಪುಟ ಅಂದ್ರೆ ಸರಿ ಆಯ್ತು.
ಅರ್ಥ ಗಿರ್ತ, ತಲೆ ಬುಡ, ಅದಕ್ಕುಂಟು ಅದಕ್ಕುಂಟು. ಹಾ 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 ತಲೆಗಿಲೆ, ಹಾ ಹೀಗೆ ಅಂದ್ರೆ ಅದಕ್ಕೆಲ್ಲ ಅರ್ಥ ಹುಡ್ಕೋದಲ್ಲ, ಅದು ಅದಕ್ಕೆ ಹೊಂದಿಕೆ ಆಗುವ ಶಬ್ದ ಅಲ್ಲ.
ಹ್ಮ್ ಹ್ಮ್ ತಲೆಗಿಲೆ. ಹ್ಮ್ ಹ್ಮ್ ಆಗ್ಲಿ.
ಅದು ಅಣ್ಣ ತಂಗಿ ಅಣ್ಣ ಹೇಳ್ಬಿಟ್ಟಿದ್ದೆ ನೀನು.
ಹೌದಾ?
ಶಾಂತ ಪಾಪ ಶಾಂತ ಪಾಪ.
ಎಂತ ಅನ್ನ ಇರ್ಲಿಕ್ಕಿಲ್ವಾ?
ಛೇ, ನಾ ಈ ಪ್ರಾಯದಲ್ಲೆಲ್ಲ ಯಾರ ಹತ್ರ ಅಣ್ಣ ಅನ್ಸ್ಕೊಳ್ಳೋದಿಲ್ಲ, ಅದ್ರಲ್ಲೂ ನಿನ್ನ ಹತ್ರ ಎಲ್ಲ ಹೇಗೆ ಅನ್ಸ್ಕೊಳ್ಳೆ ನಾನು?
ಅಂದ್ರೆ ಎಲ್ಲರ ಹತ್ರ ತಮ್ಮ ಇಟ್ಕೊಳ್ಳೋದೇ. ನಮ್ಮಲ್ಲಿ ಕೆಲವರಿಗೆ ಹಾಗೆಯ, ಅವರು ಅನಿವಾರ್ಯಕ್ಕೆ ಮೀಸೆ ಹೊಚ್ಚುವುದು ಬಂದ್ರೆ ಹೊಚ್ಚುದಿಲ್ಲ, ಪ್ರಾಯ ಹೆಚ್ಚದ ಕಾಣ್ತದೆ ಪುಣ್ಯ ಹತ್ರ ಅಮ್ಮ ಮೀಸಿಲ್ಲದೆ ಮುಗಿಸ್ಬಿಡ್ತು ಅಂತ ಹೇಳುದು.
ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್
ಇದು ಕೆಲವರು ಸ್ವಭಾವ ಆಗಿರ್ಬೋದು. ತಮ್ಮ ಹೇಳಿದ್ರೆ ಆದ್ರೂ ಸಹಿಸ್ಕೊಳ್ಬೋದು, ಇದೆಲ್ಲ ಸಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ.
ಹ್ಮ್ ಅಣ್ಣ ಆಡ್ರೆ ಬೇಸರ ಆಗ್ತದ?
ಯಾರು?
ಅಪ್ಪ ಯಾರು ಬಿಡ್ತಾರೆ?
ಅಯ್ಯಯ್ಯೋ,
ಹ್ಮ್
ನೀನು ಕೆಲವು ವರ್ಷ ನಾನು ಕೊಂತಿದ್ದೇನೆ.
ಯಾಕೆ
ಅಪ್ಪ ಅಂದ್ರೆ ವಯಸ್ಸಾದವಂತಲ್ವಾ?
ಅಲ್ಲ, ಮತ್ತೆ ಯಾಕೆ ಅಂತ ಬೇಡ.
ಹಾಗಲ್ಲ, ನೀನ್ ಯಾರು ನನಗೆ?
ಹ್ಮ್ ಹ್ಮ್
ಸೋದರ ಮಾವನ ಮಗಳು.
ಆಗ್ಲಿ ಅಪ್ಪ.
ಸೋದರ ಮಾವನ ಮಗಳನ್ನ ಸೋದರಿಕೆಯ ಸಂಬಂಧವಾಗಿ ನಾನು ಹೆಂಡತಿಯನ್ನಾಗಿ ಪಡಿತೇನೆ ಅಂತ ಹೇಳಿದ್ರೆ ಯಾವತ್ತೂ ತಪ್ಪಾಗುವುದಿಲ್ಲ. ಅಂದ್ರೆ ನನ್ನ ಕನಸಿಗೊಂದು ಅರ್ಥ ಉಂಟು, ವ್ರತ ಕನಸಲ್ಲ. ಹಾಗಾಗಿ ನಾನು ಕಂಡಿದ್ದು ತಪ್ಪು ಅಂತ ಹೇಳಬೇಡ.
ಆದ್ರೆ
ಇಲ್ಲಿವರೆ ನಿನ್ನ ಭಾವನೆಯಲ್ಲಿ ಉಂಟಲ್ಲ, ಅದೇ ತಪ್ಪು ಅಂತ ತೆಗೆದು ಹೋಗಿ.
ಒಂದು ಹೇಳ್ತೇನೆ ಕೇಳು.
ಹ
ನೀನು ತಂದೆ ತಾಯಿಗಳನ್ನು ಕಳ್ಕೊಂಡು ಅನಾಥನಾದವಾಗ ನನ್ನ ಅಪ್ಪ ನಿನ್ನನ್ನು ತಂದು ಸಾಕಿ ಸಲಹಿದ, ಹೌದಾ?
ಹೌದು. ಹ್ಮ್
ಎಲ್ಲಾದ್ರೂ ನಾನು ಸಣ್ಣ ಬುದ್ಧಿಯಿಂದ ಬಾವಯ್ಯ ನಾನು ನಿನ್ನ ಮೇಲೆ ಮನಸ್ಸಿಟ್ಟಿದ್ದೇನೆ ಅಂತ ಹೇಳಿದ್ರೆ ನೀನು ಅದೆಲ್ಲ ಸರಿಯಲ್ಲ ತಂಗಿ, ಆ ಭಾವನೆಗಳು ಬೇಡ.
ಹ್ಮ್
ಯಾಕೆ ನಾನು ನಿಮ್ಮನೇಲಿ ಊಟ ಮಾಡಿದ್ದೇನೆ, ಉಂಡ ಮನೆ ಗಳ ಎಣಿಸಿದ ಹಾಗಾದೀತು ಅಂತ ನನಗೆ ಬುದ್ಧಿ ಹೇಳಬೇಕಾದ ನೀನು.
ಹಾಗೆ ಹೇಳಲಿಕ್ಕೆ ಆಗುದಿಲ್ಲ. ಈ ಮದುವೆ ಆಗುವವರೆಲ್ಲ ಉಂಡು ಮನೆ ಗಳ ಎಣಿಸುವವರು ಅಂತ ಹೇಳಲಿಕ್ಕೆ ಆಗ್ತದ?
ಹೇಳುದು ಕೇಳ, ಹೇಳುದು ಕೇಳ, ಹಾಗೆ ಹೇಳಬೇಕಾದ ನೀನು.
ಹ ಹ
ಈಗ ಒಮ್ಮೆ ನೀ ಕೇಳಿದವಾಗ ನನಗೆ ಮನಸ್ಸುಂಟು ಆದೀತು ಅಂತ ಹೇಳಿದ್ರೆ ಸರಿ, ನೀ ಹೇಳಿದಾಗ ಸರಿಯೇ ಅದು.
ಹ
ನನಗೆ ಮನಸ್ಸಿಲ್ಲ ಅಂತ ಆದ್ಮೇಲೆ ಮತ್ತೆ ನೀ ಹೇಳಿದ್ದಕ್ಕೆ ಈಗ ಹೇಳಿಲ್ಲ ಶಾಂತಂ ಪಾಪ ಮೊದಲು ಹೇಳ್ಕೊಳ್ಬೇಕು ಈಗ.
ಹ ಹಾಗೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. ಯಾವತ್ತು ಬದುಕಿನಲ್ಲಿ ಹೊಂದಾಣಿಕೆ ಅಂತ ಬೇಕು.
ಈಗ ಮಾವನ ಮಕ್ಕಳಿದ್ದಾರೆ, ಮಾವನ ಮಕ್ಕಳು 3-4 ಜನ ಹೆಣ್ಮಕ್ಳು ಇದ್ಬಿಟ್ರಪ್ಪ, ಎಂತ ಮಾಡುದು ಅವಾಗ?
ಹ ಅವರಿಗೆಲ್ಲ ಮನಸ್ಸು ಉಂಟು ಅಂತಾದ್ರೆ ಮೂರ್ನಾಲ್ಕು ಮದುವೆ ಆದ್ರೆ ಆಯ್ತಪ್ಪ.
ಹಾಗೆ ಈ ಮಾವನ ಮಗ ಒಂದ್ 3-4 ಜನ ಇದ್ಬಿಟ್ರಪ್ಪ, ನಿಂಗೊಂದ್ 4-5 ಜನ ಅಣ್ಣ ತಮ್ಮಂದಿರಿದ್ರು, ಅವ್ರು ಒಬ್ಬಳೇ ಎಂತ ಮಾಡುದು ಅವಾಗ?
ಬಾವಾ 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 ಕರೆದ್ರೆ ಆಯ್ತು.
ಹಾ, ಅವಳು ಮಾತ್ರ ಬಾವ ಅಂತ ಕರಿಬೇಕು, ನೀವು ಮನಸ್ಸಿದ್ರೆ ಅಡ್ಡಿಲ್ಲ ಅಲ್ವಾ? ಈ ಗಂಡಸರದೆಲ್ಲ ಇದೆ.
ಹಾಗಲ್ವೇ, ಯಾವತ್ತು ಹೊಂದಾಣಿಕೆ ಬೇಕು ಅಂತ ಹೇಳಿದ್ದು ಯಾಕೆ ಗೊತ್ತಾ?
ಹಾ
ಗುರುಮಠದಲ್ಲಿ ಇರುವಾಗ ನನಗೊಬ್ಬ ಆತ್ಮೀಯ ಇದ್ದ.
ಏ ಹಾ
ಅಲ್ಲೊಬ್ಬ ಹೆಣ್ಣನ್ನು ನಾವು ಅಕ್ಕ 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 ಅಂತಲೇ ಕರೀತಿದ್ದ.
ಹಾ
ಕೊನೆಗೆ ಮದುವೆಯಾಗಿ ಸಂಸಾರ ಮಾಡಿ ಮಕ್ಕಳೆಲ್ಲ ಹುಟ್ಟಿದ್ರು.
ಅಲ್ಲ, ನಿಮ್ಗೆ ಅಂತವ್ರೇ ಆದರ್ಶವಾಗಿ ಹೋಗ್ತಾರಲ್ಲ ಅಂತ ನಮಗ ಅದೇ ಸಮಸ್ಯೆ ಆಗುವುದು. ನೋಡು, ಹೊತ್ತು ಜನರಲ್ಲಿ ಯಾರೋ ಒಬ್ಬ ಅಂತವನೇ ಆದರ್ಶ ಆಗಿ ಹೋಗ್ತಲ್ಲ ನಿಮ್ಗೆ.
ಅದು ಆದರ್ಶ ಅಂತಲ್ಲ, ಹೀಗೂ ಉಂಟೆ.
ಈಗ ಉಂಟಿರಬಹುದು ನೋಡು, ಊರಿಗೆ ಒಂದಾರಿ ಆದ್ರೆ ಬಾರಿಗೆ ಒಂದಾರಿ ಅಂತ ಈ ಎಲ್ಲದಕ್ಕೂ ಒಂದು ಅಪವಾದ ಇದ್ದೇ ಇರ್ತದೆ, ಹೌದಾ?
ಹಾ ಹೌದು ಹೌದು.
ಹಾಗಾಗಿ ಇದು ಸಹಜವಾದದ್ದು.
ಹ್ಮ್
ಯಾವುದು? ನಾನು ನಿನ್ನ ಅಣ್ಣ ಅಂತ ತಿಳಿದಿದ್ದೇನೆ, ನನ್ನ ಮನಸ್ಸದು.
ಹಾ ಹಾ
ಹೌದಾ, ಛೇ ನಾ ತಪ್ಪಾಗಿ ಎಣಿಸ್ಬಿಟ್ಟೆ ಅಂತ ಈಗಲಾದ್ರೂ ಹೇಳ್ಬೋದಿತ್ತು ನೀನು.
ಹ್ಮ್
ಅದಲ್ಲ ಅಂತ ಆದ್ರೆ ನಿನ್ನೆ ಅಂತ ಹೇಳುದ ನಿನಗೆ?
ಹಾಗೆಲ್ಲ ಹೇಳಲಿಕ್ಕೆ ಆಗುದಿಲ್ಲ,
ಖಂಡಿತ ನಿನ್ನ ಮದುವೆ ಆಗುವ ಕನಸಿನಲ್ಲಿ ಎಣಿಸ್ಲಿಲ್ಲ ನಾನು.
ಆಗುದೇ ಇಲ್ವಾ?
ಆಗುದಿಲ್ಲ, ಆಗುದೇ ಇಲ್ಲ.
ನೋಡು, ಆಣೆ ಮಾಡಿ ಕೇಳ್ತೆ, ಕೊನೆ ಬಾರಿ ಕೇಳುದು, ಆಗುದೇ ಇಲ್ವಾ?
ಏನು ಆನೆ ಮಾಡಿದ್ರೆ ನೀನೇ ಹೊಣೆ, ಅದಕ್ಕೆ ಆನೆ ಆಗುದಿಲ್ಲ.
ಹಾಗೆ ಇನ್ನೊಂದು ದಾರಿ ಉಂಟು, ಹೇಳ್ಬಿಡ್ಲ?
ಎಂತದ್ದು? ಹಾ, ನನ್ನ ಮದುವೆ ಮಾಡಿಸುದಿಲ್ಲ.
ಅಯ್ಯೋ, ಅದು ಮಾಡ್ತೇನೆ.
ಹಾ
ಆದ್ರೆ ಅದು ಮಾಡಿಸೋದ್ರ ಒಳಗೆ ಒಂದತ್ತಿಗೆ ಹೂ ಹಾಕ್ಬೇಕು.
ಹಾ, ಎಂತದನ್ನ ನಾನು
ಕಲ್ಯಾಣವಾಗದಿರಲು ಕಲ್ಯಾಣವಾಗದಿರಲು ಕೇಳಿಲ್ಲ ಮಲ್ಲಿಕಾ ವಿಜಯ ಕೇಳು, ಕೇಳಿಲ್ಲ ಮಲ್ಲಿಕಾ ವಿಜಯ ಕೇಳು. ನಾಟಕಗಳು ಒಪ್ಪಿದಗಲಿ ಮೆಲ್ಲನಿ ಕಡೆ ಪೂಪೆನ.
ಕಲ್ಯಾಣ ಆಗುವುದಕ್ಕೆ ನಿನಗೆ ಮನಸ್ಸೇ ಇಲ್ಲ ಅಂತ ಆಯ್ತು.
ಹಾ, ನಿನ್ನ ಆಗುವುದಕ್ಕೆ ಮನ್ಸಿಲ್ಲ ಅಂತ.
ಅಂದ್ರೆ ಇಲ್ಲ, ಹಾಗೆಲ್ಲ ಎಲ್ಲದಕ್ಕೂ ಒತ್ತಾಯ ಮಾಡುವುದಿಲ್ಲ.
ಹಾ, ಒಳ್ಳೇನಪ್ಪ ನೀನು.
ಅವ್ನು ಒಳ್ಳೆ ಒಳ್ಳೆ ಮನಸ್ಸು ನಾನು.
ಹಾ ಸರಿ.
ಹಾಗಂತ ಇಷ್ಟು ದಿವಸ ನಾ ಕನಸು ಕಂಡಲ್ಲ ಎಂತ, ನಾನು ಕನಸಲ್ಲಿ ಬಂದು ಕೊಂಡದ್ದು ಎಷ್ಟು ಕೊನೆ ಕೊಂದಾಗ ಮಾಡಿದ್ದು.
ಹಾ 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 ಹಾ
ಹಾಗಿದ್ರೆ ಅದಕ್ಕೆಲ್ಲ ಸೇರಿ ಒಂದು ತಾರ್ಕಿಕ ಅಂತ್ಯ ಆಗ್ಬೇಕು ಅಂತ ಆದ್ರೆ ನಾವು ಹೇಗೂ ದೊಡ್ಡವ್ರ ಮನೆ ಮಕ್ಕಳು.
ಹಾ, ಪ್ರಾಯಶ್ಚಿತ್ತ ಮಾಡ್ಕೊ. ಏನಾದ್ರು ಇಂಥದ್ದೊಂದು ಕೆಟ್ಟ ಕನಸು ಕಂಡುಬಿಟ್ಟಿದ್ದೇನೆ ಭಟ್ರೆ, ಎಂತ ಮಾಡುದು ಅಂತ ಕೇಳು ನೀನು.
ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಹಾಗಂತ ಅದಕ್ಕೆ ನೀವು ಸ್ವಲ್ಪ ಅನುಕೂಲವಾಗಿ ವರ್ತಿಸ್ಬೇಕು.
ನಾ ಅನುಕೂಲ ಕ್ಷಮಿಸಿದ್ದೇನೆ.
ಆ ತಳಲ್ವೇ ಕ್ಷಮೆ ಕ್ಷಮೆಗೆ ಕೇಳಿ ನಾನು ತಪ್ಪು ಮಾಡಲಿಲ್ಲ.
ಮತ್ತೆ ಹಾ, ಮತ್ತೆ ಮತ್ತೆ ತಪ್ಪೇ ಅದು.
ಹಾಗಂತ ನಾ ಕ್ಷಮೆ ಬೇಕಿದ್ರೆ ಕೇಳ್ತೇನೆ, ನಾಳೆ ಕೇಳ್ತೇನೆ.
ಹ್ಮ್, ನಾಳೆ ಮುಹೂರ್ತ ಸರಿ ಇಲ್ಲ ಇವತ್ತು.
ಅದನ್ನ ಹಾಗೆ ತಿಳ್ಕೊಂಡು ತೊಂದ್ರೆ ಇಲ್ಲ.
ಎಂತದಕ್ಕದು?
ನಾಳೆ ನಾ ಹಾಗೆ ಕೇಳಬೇಕು ಅಂತ ಆದ್ರೆ ಇವತ್ತು ನೀವು ಸ್ವಲ್ಪ ಹೊಂದಾಣಿಕೆ ಬರ್ಬೇಕು.
ಹಾ, ಎಂತ ಹೊಂದಾಣಿಕೆ
ನಾವು ನೋಡುವ, ನಾನು ಮೊದಲೇ ಹೇಳ್ತೇನೆ, ಈ ದೊಡ್ಡವ್ರ ಮನೆ ಮಕ್ಕಳೆಲ್ಲ ಹಾಗೆಲ್ಲ ಎಂತಾರು ಮಾಡಿದ್ರೆ ಯಾರಿಗೂ ಗೊತ್ತಾಗುದಿಲ್ಲ. ಮತ್ತೆ ಇಲ್ಲಿ ಏನು
ಅಂತ ನೀ ತಿಳ್ಕೊಂಡಿದ್ದೆ?
ನಾ ತಿಳ್ಕೊಳ್ಳೋದಲ್ಲ, ಪ್ರಪಂಚವೇ ತಿಳ್ಕೊಂಡಿದ್ದು.
ಇಲ್ಲಪ್ಪ, ದೊಡ್ಡವ್ರ ಮನೆ ಮಕ್ಕಳು ಸಣ್ಣ ಪ್ರಕರಣ ಮಾಡುದು ದೊಡ್ಡ ಆಗುದು ಆಮೇಲೆ.
ಹಾ, ಹಾಗಂತ ಹಾಗಾಗಿಯೇ ದೊಡ್ಡವ್ರ ಮನೆ ಮಕ್ಕಳ ಪ್ರಕರಣ ಒಂದು ಹೊರಗೆ ಬೀಳುವುದಿಲ್ಲ.
ಹಾ,
ಯಾಕೆ ಗೊತ್ತಾ?
ಹೊರಗೆ ಬಿದ್ದರು ಮತ್ತೆ ಅದಕ್ಕೆ ಗಾಳಿ ಕೈ ಕಸ್ತೂರಿ ಕೊಟ್ಟ ಹಾಗೆ.
ಹಾ ಅಲ್ಲ, ಹಾಗಂತ ಹೊರಗೆ ಬೀಳುವುದಿಲ್ಲ ಯಾಕೆ?
ಹಾ,
ಹೊರಗೆ ಬೀಳುವ ಯಾವುದು ಮಾಡುದಿಲ್ಲ.
ಹೌದು ಪುಣ್ಯಾತ್ಮ, ನೀನು ಒಳ್ಳೆ ರಾಜಕೀಯದ ವ್ಯಕ್ತಿಯಾಗೂ ಹಾಗೂ ಉಂಟು ನೀನು.
ನಾವು ಹಾಗೆ ಇರ್ಬೇಕು. ಮತ್ ನಾವು ತಲೆ ಖರ್ಚು ಮಾಡ್ಬೇಕು.
ಹಾ
ಅಂದ್ರೆ ಈಗ ನಿನ್ನ ಸಖಿಯರು ಸ್ವಲ್ಪ ದೂರ ಇದ್ದಾರೆ, ಅಲ್ಲೇ ಇಲ್ಲಿ ನೋಡು, ಅಲ್ಲೊಂದು ಬಂಡೆ ಉಂಟು, ಹೌದಾ?
ಹಾ ಹಾ ಹಾ, ಹೌದು.
ಅಲ್ಲಿ ನೋಡು, ಅಲ್ಲೊಂದು ಆ ಕಡೆ ಉಂಟು. ಈಗ ಸುತ್ತಮುತ್ತ ಯಾರೂ ಇಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ನಾನು ಯಾರು ನೋಡುದಿಲ್ಲ.
ನಿಂಗೆ ಅವಸರ ಉಂಟಾ?
ಹೌದು, ಅವಸರ ಉಂಟು.
ಹೋಗ್ಬಾ.
ಒಂದು ನೀವು ಒಂದು ಸ್ವಲ್ಪ ಹೂ ಹಾಕ್ರೆ ಅದಕ್ಕಲ್ವೇ ಅಲ್ಲಿ ಹೋಗ್ಲಿಕ್ಕಲ್ಲ, ಅಲ್ಲಿ ಹೋಗ್ಲಿಕ್ಕೆ ಉಂಟು, ನೀವು ಒಟ್ಟಿಗೆ ಬರ್ಬೇಕು ಅಂತ.
ಹಾ, ಮತ್ತೆ she she she, ನಾ ಯಾಕೆ?
ಏ ಕೇಳು, ಇಲ್ಲಿ ಕೇಳು, ಇಲ್ಲಿ ಕೇಳು ಕೇಳು, ಇಲ್ಲಿ ಯಾರಿಗೂ ಗೊತ್ತಾಗುದಿಲ್ಲ, ಸುತ್ತಮುತ್ತ ಯಾರೂ ಇಲ್ಲ, ನಾನು ನೀನು ಇಬ್ಬರೇ ಇಲ್ಲ.
ನೀ ಅವಸರಕ್ಕೆ ಒಬ್ಬನೇ ಹೋಗುದು, ನಾ ಯಾಕಲ್ಲಿಗೆ? ಹ್ಮ್,
ಒಂದು ಹೊಂದಾಣಿಕೆಯಲ್ಲಿ ರತಿ ಮನ್ಮಥ ಕ್ರೀಡೆ ಆಡಿ ಎಲ್ಲ ಮುಗಿಸಿ ನಾಳೆ ಏನಾಗುತ್ತೆ?
ಏನೆಂದು ತಿಳಿದೆಯನ್ನ, ಏನೆಂದು ಏನೆಂದು ಶೂಲಪದ ಶಾನ ಮಗಳಿರರು ಮುನ್ನ, ಶೂಲಪದ ಶಾನ ಮಗಳಿರು ಮುನ್ನ, ವೀರ ಬುದ್ಧಿಯ ತೋರಿದೆ ಗುಣ ತಾನು ಬಿಡದೆಂಬುದರಿದೆ. ಏನೆಂದೆ?
ಏನ್ ಹೇಳ್ದೆ ಅಂತ ನಿನಗಾದ್ರೂ ಹೊಡಿಬಿಟ್ಟೆ ನೀನು. ಏ, ಎಂತದು ಹುಚ್ಚು?
ಇದೆಲ್ಲ ಕೂಗುದಲ್ಲ, ಇದೆಲ್ಲ
ಏ, ಇನ್ನು ದೊಡ್ಡ ಕೂಗ್ತೇನೆ ನಾನು. ಏಯ್,
ಇಲ್ಲೆಲ್ಲ ಮಾತು ಬರ್ಬಾರ್ದು, ಬರೀ ಶಬ್ದ.
ಅಯ್ಯೋ, ಕನಸಿನಲ್ಲಿ ನಿನ್ನ ಕಂಡೆ, ನಿನ್ನ ಕಂಡ್ರೆ ಅಪರಿಮಿತವಾದ ಪ್ರೀತಿ ಪ್ರಾರಂಭ ಆಗಿದೆ. ಪ್ರೀತಿ ಪ್ರೇಮದ ಅರ್ಥ ನಿನಗೆ ಗೊತ್ತುಂಟೇನಾ? ನೀ ನಿಜವಾಗಿ ನನ್ನನ್ನು ಪ್ರೀತಿಸುವುದೇ ಹೌದಾಗಿದ್ದರೆ ಒಂದು ಸರಕ ಬಾ ಅಂತ ಕರೆಯುವುದಲ್ಲವಾಗಿತ್ತು.
ಹ ಹ
ಏಯ್, ನಿನ್ನ ಬದುಕಿಗಾಗಿ ನನ್ನ ಬದುಕನ್ನು ತ್ಯಾಗ ಮಾಡ್ತೇನೆ, ಯಾರ ಮದುವೆ ಆಗ್ತಾ ಕೇಳು ಅಂತ ನಿಜವಾಗಿ ಪ್ರೀತಿಸಿದವ ಬಿಟ್ಟು ಕೊಡ್ತಿದ್ದ.
ಹಾಗೆಲ್ಲ ಹೇಳಲಿಕ್ಕಾಗುದಿಲ್ಲ, ಹಾಗೆಲ್ಲ ಹೇಳಲಿಕ್ಕೆ
ನೀನು ಪ್ರೀತಿಸಿದ್ದಲ್ಲ, ಕಾಮಿಸಿದ್ದು ನನ್ನನ್ನ, ಅಥವಾ ನನ್ನ ಹಿಂದೆ ಬರುವಂತಹ ಅಧಿಕಾರವನ್ನು ನೀನು ಯೋಚಿಸಿದ್ದು ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ.
ನೀ ಏನ್ ಬೇಕಿದ್ದು ತಿಳ್ಕೊ.
ನಾ ತಿಳ್ಕೊಳ್ಳುವುದಲ್ಲ, ಅದೇ ನಿನ್ನಲ್ಲಿದ್ದದ್ದು.
ಒಬ್ಬನಿಗೆ ಕೇಸರಿ ಬಾತು ಅಂದ್ರೆ ಬಹಳ ಪ್ರೀತಿ, ಮನೆಯಲ್ಲೇ ಮಾಡ್ಕೊಂಡು ತಿನ್ನುವಂತ ನಾವು ಬಯಸ್ತಾನೆ.
ಹ್ಮ್ ಹ್ಮ್
ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ, ಇಲ್ಲಿ ಮಾಡುವವರು ಯಾರೂ ಇಲ್ಲ ಅಂತ ಗೊತ್ತಾಗ್ತದೆ.
ಹ್ಮ್
ಆಮೇಲೆ ಹೂ ಆಚೆ ಮನೇಲಿ ಕೇಸರಿ ಬಾತ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ.
ಹ್ಮ್
ಒಂದ್ ಹೊತ್ತು ತಿನ್ಕೊಂಡ್ ಬರುವಂತ ಹೋಗಿ ಬಂದ್ರೆ ಏನ್ ತಪ್ಪು?
ನೀನು ಹಾಗೆ ಸಿಕ್ಕಿದ್ದನ್ನೆಲ್ಲ ತಿನ್ನುವ ಅಂತ ನನಗೆ ಈಗ ಗೊತ್ತಾಯ್ತು. ಅಥವಾ ನಿಂಗೆ ಯಾರ ಮನೆದಾದ್ರೂ ಆಗ್ತದೆ ಅನ್ನೋದು ನನಗೆ ಈಗ ಗೊತ್ತಾಯ್ತು. ಅಥವಾ ನಿಂಗೆ ಏನಾದ್ರೂ ಆಗ್ತದೆ ಅನ್ನೋದು ಈಗ ಗೊತ್ತಾಯ್ತು. ನಿಂಗೆ ತಿನ್ಲಿಕ್ಕಾದ್ರೆ ಆಯ್ತು.
ಕೇಳ್ಕೊಂಡು ತಿಂತಾ ಇದ್ದೇನೆ.
ಏ, ಕೇಳ್ಕೊಂಡು ತಿನ್ನುವುದಲ್ಲ, ಮುಖದ ಮೇಲೆ ಹೊಡಿತೇನೆ, ಶ್ವಾನ ಸದೃಶನೇ. ಏನ ತಿಳ್ಕೊಂಡಿದ್ದೇನೆ?
ಶಾನವರ್ಧನಿ ಜನರೆಯ
ಯಾರೇ ಹೆದರ್ಸಿದ್ದ ನೀನು? ಯಾರೇ ಹೆದರ್ಸಿದ್ದ? ಏ, ನಾನು ಸ್ವಲ್ಪ ದೊಡ್ಡ ಶಬ್ದ ಮಾಡಿ ನಾಲ್ಕು ಸೈನಿಕರು ಬಂದಾರು, ನಿನ್ನ ಯಾರ ಕೇಳೋರು ಇಲ್ಲಿ?
ಯಾರು ಬರುವುದಿಲ್ಲ, ಬರ್ದೇ ಇದ್ದಾಗ ನಾನು ಮಾಡ್ಕೊಳ್ತೇನೆ.
ಏಯ್, ನನಗೆ ಗೊತ್ತಾಗಿದೆ ಅದು.
ಏಯ್, ಶ್ವಾನವೆನ್ನುತ್ತ ಜರಿದಯ ಸರಿ, ನಾನ್ ನಾಯೇ ಆಗ್ತೇನೆ,
ಏ, ಹೌದು, ಏನು ನಾಯಿ ಹೌದು ಅಂತ ಈಗ ಗೊತ್ತಾಯ್ತು ನಂಗೆ.
ಒಪ್ಕೊಳ್ತೇನೆ ನಾನು.
ಹಾ, ಏನು?
ಆದ್ರೆ ನಾಯಿಯ ಸ್ವಭಾವ ಏನು? ಸಾಕಿದ ನಾಯಿಗೆ ಹೊತ್ತು ಹೊತ್ತಿಗೆ ಬೇಕಾದದ್ದು ಸಿಗದೆ ಹೋದಾಗ ಮನೆ ಒಳಗೆ ಹೋಗಿ ಪಾತ್ರಕ್ಕೆ ಬಾಯಿ ಹಾಕುದಿಲ್ಲ.
ಹ್ಮ್ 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 ಓಹೋ, ಇದು ಪಾತ್ರಕ್ಕೆ ಬಾಯಿ ಹಾಕು ನಾಯಿ ಅಂತ ಈಗ.
ಪಾತ್ರಕ್ಕೆ ಬಾಯಿ ಹಾಕ್ತಾನೆ ನಾಯಿ.
ಆದ್ರೆ ಪಾತ್ರಕ್ಕೆ ಬಾಯಿ ಹಾಕುವಾಗ ಅದು ಒಂದ ಪೆಟ್ಟು ಕೊಡ್ತಾನೆ, ಅದಲ್ಲ ಮನೆಯಿಂದ ಓಡಿಸ್ತಾನೆ.
ಅದು ಆಮೇಲಲ್ಲ,
ಈಗ ನಿನಗೆ ಮನೆಯಿಂದ ಓಡಿಸಬೇಕಾದ ನೀನು ನೀ ಪಾತ್ರಕ್ಕೆ ಬಾಯಿ ಹಾಕು ನಾಯಿ ಅಂತ ಗೊತ್ತಿರ್ಲಿಲ್ಲ ನಮಗಿನ್ನು.
ನಾಯಿ ಮುಟ್ಟಿದ್ದು ನಾಯಿಗೆ, ನಾನು ನಿನ್ನ ಮುಟ್ತೇನೆ ನನಗೆ.
ಹಾ, ಮುಟ್ಲಿಕ್ಕೆ ಬಿಡ್ಬೇಕಲ್ಲ, ಬಿಡ್ಬೇಕಲ್ಲ ನಿನಗೆ. ಬಿಡುವ ಮೊದಲು.
ಬಾರೆ ಬಾರೆ ಬಾರೆ.
ಬಾರೆ ಬಾರೆ ಒಲಿದರೆ ಮಗ ಯವನ ಮಧ್ಯ ಏನಿದು ಭೂಮಿ ಪಜಾಮದ ಏನು ಏನಿದು ಏನಿದು ಭೂಮಿ ಪಜಾಮದ ನೀ ಹೀನರ ತೆರದಿಂದ ಮಾಲಿನಿ ಮುಡಿಯ ಕ್ಷೀರ ಬಂದು ನಾನಿರಬೇಡಿದ.
ಬಾ ಇಲ್ಲಿ, ಇಲ್ಲಿ ಬಾ.
ಏ ನೀ ಯಾರ ನಾ ಯಾರ? ನೀ ಕೈ ಬಡ್ದೇನೆ?
ಇಲ್ಲಿ.
ನಾ ಕರೆದ್ರೆ ನೀ ಬರ್ಬೇಕು ಮಗನೇ.
ನೀ ಮಾಡುವಂತ ಇದ್ದ ಕೆಲ್ಸಕ್ಕೆ ನಾನು ಕರೆದ್ರು ಒಂದೇ, ನೀನ್ ಕರೆದ್ರು ಒಂದೇ.
ಸಮಯ ಪ್ರಜ್ಞೆ ಇಲ್ಲದೆ ಹೋದವ ನೀ ಅಜ್ಜ, ನೀ ಅಪ್ಪ,
ಮರ್ಯಾದೆ ಸತ್ತವ, ಮಾನ ಸತ್ತವ. ಇಲ್ವಾದ್ರೆ ಏನು ಮಾಡ್ತಾ ಉಂಟು ನಿಂದು?
ಹಾಳ್ ಬಿದ್ದೋಗ್ಲಿಕ್ಕೆ. ನಾನು ಎಷ್ಟು ಒಂದು ಉತ್ಸಾಹ ಏರಿತ್ತು ಅಷ್ಟಿಷ್ಟಲ್ಲ.
ಹಾ ಹಾ.
ಒಂದ್ ಜಾತಿ ಈ ಶಿವಪೂಜೆ ಮಧ್ಯದಲ್ಲಿ ಕರ್ಡ್ ಬಂದ ಹೊಕ್ಕೆ ಬಿಟ್ಟ. ಹೇಳುವರಿಲ್ಲ ಕೇಳುವರಿಲ್ಲ. ಏನು ಸ್ವಲ್ಪ ಹೊತ್ತು ಬಿಟ್ಟು ಬಂದ್ರೆ ಏನು ಸತ್ತೋಗ್ತಿದ್ಯಾ?
ನಿನಗೆ ಬೇಕಾಗಿದ್ದೇನು ಅಂದ್ರೆ ಸುಖ, ಸುಖ ಬೇಕು. ಬಾ, ನಾ ಕೊಡ್ತೆ ಬಾ, ನಾ ಕೊಡ್ತೆ ಬಾ.
ನೀ ಎಲ್ಲ ಆ ಜಾತಿ ಮರೆ.
ನೀ ಮರ್ಯಾದೆ ಸತ್ತದ್ದು ಅದಕ್ಕೂ ಒಪ್ಕೊಂಡ್ರು ಒಪ್ಕೊಂತೀನಿ. ಮರ್ಯಾದೆ ಇಶಿಶಿನ
ಇಶಿಶಿ ನೀ ಯಾರಿಗೆ ಬೇಕಿದ್ರು ತೆಗೆದು ತೋರ್ಸ ಬರ, ನನ್ನ ಹತ್ರ ಸಾಧ್ಯ.
ಅದು ಅಲ್ಲ, ನಿನ್ನಷ್ಟು ಮರ್ಯಾದೆ ಬಿಟ್ಟಿದ್ದು ನಾನೆಲ್ಲ. ಆಗ್ಲಿ ಬಾ. ನೀನು ಏನ್ ಮಾಡ್ತಾ ಇದ್ದಿದ್ದೆ ಅಂತ ನಿಂಗೆ ಕಲ್ಪನೆ ಉಂಟು?
ಪೂಜೆ ಪೂಜೆ ಪೂಜೆ.
ಯಾವುದು? ಓ ಪೂಜೆ.
ನೀನೆಲ್ಲ ಬರ್ಬೇಡ.
ಇನ್ನು ಪ್ರಸಾದ ಕೊಡ್ಲಿಲ್ಲ ಅಲ್ಲ?
ಪ್ರಸಾದ ತುದಿಗೆ ನಿಂಗೆ ಅಷ್ಟು ಬೇಕೇ ಬೇಕು ಅಂತಿದ್ದು ನಾಳೆ ಬಾ, ತೆಗೆದಿರ್ತೆ ಸ್ವಲ್ಪ.
ಹಾ ಹಾ ಹಾ. ಇಲ್ಲ ಇಲ್ಲ, ನಿಂದು ಪೂಜೆ, ನಾನು ಪ್ರಸಾದ ಕೊಡ್ಲಿಕ್ಕೆ ಬಂತು ಈಗ.
ನನಗೆ ಇದಕ್ಕೆಲ್ಲ ಜನ ಬೇಡ ಮಾರ್ರೆ, ನಾ ಮಾಡ್ಕೊಳ್ತೆ.
ಅಲ್ಲ, ನಾನು ಇಲ್ಲ ಬೇಡ ಅಂತ ನಾನು ಬಂತು ಬಂದಾಯ್ತು. ಈಗ ಪ್ರಸಾದ ಕೊಡುವುದು ಕೊಡುವುದೇ.
ಎಂತ ಮಾರ್ರೆ?
ಮಾನ ಮರ್ಯಾದೆ ಏನಾದ್ರೂ ಉಂಟು ನಿನಗೆ? 3 ಹೆಚ್ಚಲ್ಲ, 6 ಕಡಿಮೆ ಅಲ್ಲ.
ಹೌದು, ನಾನು 4:30 ಬಂತು.
ನೋಡು, ಹೆಣ್ಣು ಯಾವತ್ತು ಒಲಿದು ಬರಬೇಕು.
ಹೌದು, ಹಾಗೆಲ್ಲ ಹೇಳಲಿಕ್ಕಾಗುದಿಲ್ಲ.
ಹೌದು. ಹ,
ಕೆಲವೊಂದು ಇತ್ತೀಚೆಗೆ ಹೊಲ್ಕೋತ್ ಹೊಲ್ಕೋತ್ ಬರ್ತದೆ, ಹಾಗಂತ ಹೊಲ್ಕೋತ್ ಹೊಲ್ಕೋತ್ ಬಂದದ್ದಲ್ಲ ನಮ್ದು ಅಂತ ಹೇಳಲಿಕ್ಕಾಗುದಿಲ್ಲ.
ಅದಾಗುವುದಿಲ್ಲ. ನಾವು ಬಯಸಿದ್ದುಂಟಲ್ಲ, ಅವಳು ಬಯಸಬೇಕು ಅಂತ ಹೇಳಿದ್ದು ನಾನು.
ಅವಳು ಇವತ್ತು ಒಂದ್ ದಿವಸ ಹೀಗೆ, ನಾಳೆಗೆ ಅವಳೆ ಬಯಸ್ ಬಯಸಿ ಬರ್ತಾಳೆ.
ನಿನ್ನಲ್ಲಿ ಹೇಳಿದ್ದಲ್ಲ?
ಹೆಣ್ಣು ಹಾಗೆ ನಿನ್ಗೆ ಗೊತ್ತಿಲ್ಲಲ್ಲ, ನಿಜವಾಗಿ ನೀ ನನಗೆ ಹೇಳ್ಕೊಡ್ಬೇಕು.
ಹಾ
ನಿನ್ನ ಅನುಭವ ದೊಡ್ಡದು, ಆದ್ರೂ ನೀನು ಹೇಳ್ಕೊಡ್ತಾರೆ.
ಹಾ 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 ಹಾ
ಅಂದ್ರೆ ಹೆಣ್ಣು ಪ್ರಥಮವಾಗಿ ವಿರೋಧಿಸುವುದು.
ಹಾ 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 ಹಾ.
ನೀ ವಯಸ್ಸಾಯ್ತು ಅಂತ ಬೇಸರ ಮಾಡ್ಕೊಳ್ಬೇಡ.
ಹೇಳು ಹೇಳು ಹೇಳು.
ವಿರೋಧಿಸುವುದು.
ಹಾ
ಮಾರನೆಯ ದಿವಸದಿಂದ ಒಂದೆರಡು ನಡೀತದೆ, ನನಗೆ ಮಾವನ್ ಮಗಳದು.
ಹ್ಮ್. ಹಾ, ಅಲ್ಲ.
ಇವತ್ತು ಒಂದ್ ದಿವಸ ಇಷ್ಟು ಮಾಡಿ ಮುಗಿಸಿದ್ರು ಉಂಟಲ್ಲ, ನಾಳೆ ನಾನು ಹೆಂಡತಿ ಆಗ್ತಾಳೆ ಅವಳು.
ಹೌದಾ?
ಬೇಡ ಅಂತ ಬರ್ತಾಳೆ.
ನೀನು ಹೀಗೆ ಪ್ರಯತ್ನ ಮಾಡಿ ಎಷ್ಟು ಜನರು ಬಲಾತ್ಕಾರ ಮಾಡಿದ್ದೆ ನೀನು?
ನಾನು ಬಲಾತ್ಕಾರ ಮಾಡುವ ನೀವು ಅದಕ್ಕೆ ಬರ್ಲಿಲ್ಲ.
ಹಾ ಹಾ, ಈಗ ಅದಕ್ಕೆ ಬಾಬಾ ಅಂತ ಕರೀತಾ ಉಂಟಲ್ಲ.
ಮಾತೆ ಕೇಳುದಿಲ್ಲ, ಮಾತೆ ಕೇಳುದಿಲ್ಲ.
ಮಾತು ಅದು ಒಳ್ಳೆ ಹೆಣ್ಣಲ್ಲ, ಅದಕ್ಕೆ ಮಾತು ಕೇಳುವುದಿಲ್ಲ.
ನೀನು ಹಾಗೆಲ್ಲ ಹೇಳ್ಬೇಡ, ನಾನು ಒಳ್ಳೆ ಗಂಡು.
ಯಾರು ಅಂತ ಹಿಂದ್ ಬದಿಯಲ್ಲಿ ಬರ್ಕೋ, ನಾನು ಒಳ್ಳೆಯವನು ಇರುತ್ತೇನೆ ಅಂತ ಹಿಂದ್ಗಡೆಯಲ್ಲಿ ಬರ್ಕೋ.
ಹಿಂದ್ ಬದಿ ಬರ್ಕೊಂಡ್ರೆ ಹಿಂದ್ ಬದಿ ಇದ್ದವ್ರಿಗೆ ಕಾಣ್ತದೆ ಬಿಟ್ಟು ಮುಂದೆ ಬಂದವ್ರಿಗೆ ಹೇಗೆ ಕಾಣ್ತದೆ?
ತಿರುಗಿ ನಿಂತ್ರೆ ಆಯ್ತು ಮತ್ತೆ.
ಹೌದು, ನಾ ಬೆನ್ನೆ ತೇರ್ಸ್ಕೊಂತಿರುತ್ತೆ.
ಹಾ, ಒಳ್ಳೆ ಮಾತಿನಿಂದ ಹೇಳ್ತದೆ, ಹೋಗ್ತೀಯ ಇಲ್ಲ ನೀನು.
ಹಾ ನೋಡು, ಒಳ್ಳೆ ಮಾತಿನಿಂದ ಹಿಂದೂಕಿ ನಂದು ಹೇಳ್ತದೆ, ನಿಂದು ಸುಮ್ಮನೆ ಹೋದ್ರೆ ಆಯ್ತು.
ಹಾ, ನಾನು ಹೋಗುವುದಕ್ಕಾಗಿ ಬಂದವನಲ್ಲ, ನೀನು ಹೆಚ್ಚು ಮಾತಾಡಿದ್ರೆ ಉಂಟಲ್ಲ ಪಟಾಲ್ ಅನಿಸ್ತದೆ. ಈಗ ನಾವು ಸಿಟ್ಟು ಮಾಡ್ಕೊಳ್ಳಿಕ್ಕೆ ಹೋಗುವುದಿಲ್ಲ.
ಅದಕ್ಕೆ ನೀವು ಒಂದ್ ಕೆಲಸ ಮಾಡ, ತಾಳ ಇಡಿ ಪಟಾರ್ ಮಾಡ್ಲಿಕ್ಕೆ.
ಸಿಟ್ಟು ಅದೇನು ಮಾಡ್ಬೇಕು ಅಂತ ಗೊತ್ತುಂಟು, ನೀನು ಹೋಗ್ತೇ ಇಲ್ಲ.
ನೋಡು, ಇಲ್ಲಿದು ಒಬ್ಬ ಗಂಡು ಮಗ, ಎಚ್ಚರ ಇರ್ಲಿ.
ಇಲ್ವಾ? ಮತ್ತೆ ನಾಳೆ ದಿವಸ ಸಾಹೇಬ್ರಿಂದ ಪೆಟ್ಟು ತಿಂದ ಅಂತ ಆಗ್ಬಾರ್ದು. ನೀನು ಮಾಡುದು ಘನ ಕಾರ್ಯಕ್ಕೆ ಇದು ಪೆಟ್ಟೆ ಹೊಡೆಯಬೇಕು ಬಿಟ್ಟರೆ ಮತ್ತೆ ದಾರಿ ಇಲ್ಲ.
ಈಗ ಸಾಹೇಬ್ರು ಇದ್ರಲ್ವ ಮಾರನೇ ದಿವ್ಸ ಗಲಾಟೆ ಆಗುದು, ಇಲ್ಲ ಅಂತ ಮಾಡ್ತೇನಲ್ಲ.
ಅದಕ್ಕೆ ಹೋಗು, ಸುಮ್ಮನೆ ಹೋಗು. ಹ, ಯಾರು ನೀನು?
ಹೌದು, ಇಲ್ಲಿ ಬಂದು ಜೋಳ ತಿನ್ಕೊಂಡು ಹೋಯ್ತು ಅಂತ ಮಾಡುವಾಗಿದ್ದೇನೆ, ಎಂತ ಮಾಡ್ತೀನಿ ನಾನು?
ಮನೆಯಲ್ಲಿ ಬರುವಾಗ ಹೇಳಿ ಬಂದಿದ್ದೆ ಮತ್ತೆ ಬರ್ತೇನೆ ಅಂತ.
ನೀನು ಹೇಳಿ ಬಂದಿದ್ದೆ, ನಿಂದು ಮುದುಕ ಉಂಟು, ನಂದು ಪ್ರಾಯ ಉಂಟು.
ಅದು ನಾವು ಯಾವತ್ತೂ ಹೇಳುವುದಿಲ್ಲ. ಆ ಆ ಪ್ರಾಯ ಉಂಟು, ಮುದುಕ ಏನು ಅಂತ ತೋರಿಸ್ತದೆ. ಈಗ ನೀವು ಹೋಗ್ತದೆ ಅಲ್ಲ, ಹೋಗ್ತದೆ ಅಲ್ಲ.
ಆಲಿಂಗ ತಡೆ ತಡೆ ಈ ಕ್ಷಣ ಬೆಡಗಿಯ ತಡೆ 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 ಈ ಕ್ಷಣ ಬೆಡಗಿಯ ಗೆಲುವುದ ಪಡವಿ ಪಜಾಮದ ಈ ಕ್ಷಣ ಪಡವಿ ಪಜಾಮದ ಪಡವಿಯು ಮುರಿದೊಡೆ ನುಡಿದಿರುವುದರಿಗೆ ಬಿಡುವಿನ ಕುಕೃತ್ಯ. ತಡೆ ತಡೆ ತಡೆ.
ನಡೀರವರೇ ಅಂತ ನಿಲ್ಸುದ ಎಲ್ಲ ಹಾಳಾಯ್ತು.
ಹೇಳು ಹೇಳು.